ಪ್ರತಿದಿನ ದೇವರ ವಾಕ್ಯ.
ಇಬ್ರಿಯರಿಗೆ ಬರೆದಂಥ ಪತ್ರಿಕೆ 11ನೇ ಅಧ್ಯಾಯ 29ನೇ ವಾಕ್ಯ, ನಂಬಿಕೆಯಿಂದಲೇ ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ಒಣಭೂಮಿಯನ್ನು ದಾಟುವಂತೆ ದಾಟಿದರು, ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರು. ಈ ವಾಕ್ಯದಲ್ಲಿ ನಂಬಿಕೆಯ ಪ್ರಾಮುಖ್ಯತೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಇಸ್ರಾಯೇಲ್ಯರನ್ನು 400 ವರ್ಷಗಳ ದಾಸತ್ವದ ಅವಸ್ಥೆಯಿಂದ ಬಿಡುಗಡೆ ಮಾಡಿ ವಾಗ್ದಾನ ದೇಶಕ್ಕೆ ನಡೆಸುವಂಥ ಸಮಯದಲ್ಲಿ ಕೆಂಪು ಸಮುದ್ರವು ಇಸ್ರಾಯೇಲರಿಗೆ ತಡೆಯಾಗಿ ನಿಂತಿತ್ತು. ದೇವರಾದರೂ ಆ ಕೆಂಪು ಸಮುದ್ರವನ್ನೇ ಅವರಿಗೋಸ್ಕರ ಎರಡಾಗಿ ವಿಭಾಗಿಸಿದರು. ಅದರ ನಂತರ ಇಸ್ರಾಯೇಲ್ಯರು ನಂಬಿಕೆಯಿಂದಲೇ ಕೆಂಪು ಸಮುದ್ರವನ್ನು ಒಣಭೂಮಿಯನ್ನು ದಾಟುವಂತೆ ದಾಟಿದರು ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅದೇ ಸಮಯದಲ್ಲಿ ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರೆಂಬುದಾಗಿ ಕೂಡ ಇದೇ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದರೆ ಇಲ್ಲಿ ಗಮನಿಸುವಾಗ ದೇವರು ಕೆಂಪು ಸಮುದ್ರವನ್ನು ವಿಭಾಗ ಮಾಡಿ ಮಧ್ಯದಲ್ಲಿ ಒಣಭೂಮಿಯಂತ ಮಾರ್ಗವನ್ನು ಏರ್ಪಡಿಸಿದ್ದು ನಿಜ. ಆದರೆ ನಂಬಿಕೆ ಉಳ್ಳವರೇ ದೇವರು ಏರ್ಪಡಿಸಿದಂಥ ಅದ್ಭುತದ ಹಾದಿಯಲ್ಲಿ ಮುಂದೆ ಸಾಗಿ ಅದನ್ನು ದಾಟಿ ಹೋಗುವುದಕ್ಕೆ ಸಾಧ್ಯವಾಯಿತು. ನಂಬಿಕೆ ಇಲ್ಲದೇ ಇರುವಂಥ, ದೇವರನ್ನು ಅರಿಯದೇ ಇದ್ದಂಥ, ದೇವರಿಗೆ ವಿಧೇಯರಾಗದೇ ಇದ್ದಂಥ ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಸಾಧ್ಯವಾಗದೆ ಮಧ್ಯದಲ್ಲಿ ಮುಳುಗಿ ಹೋಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಅಂದರೆ ಸ್ಪಷ್ಟವಾಗಿ ತಿಳಿಯಬಹುದು, ದೇವರು ಅದ್ಭುತವಾದಂಥ ಮಾರ್ಗವನ್ನು ತೆರೆದರೂ ಕೂಡ ನಾವು ಅದರಲ್ಲಿ ದಾಟಿ ಹೋಗಬೇಕಂದರೆ ನಮ್ಮಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದವರು ದೇವರು ಮಾರ್ಗ ತೆರೆದರೂ ಕೂಡ ಅದರಲ್ಲಿ ಹೋಗುವುದಕ್ಕೆ ಸಾಧ್ಯವಿಲ್ಲ, ಹೊಂದಬೇಕಾದನ್ನು ಹೊಂದುವುದಕ್ಕೆ ಸಾಧ್ಯವಿಲ್ಲ. ಜೀವಿತವು ಇದ್ದ ಅವಸ್ಥೆಯಲ್ಲಿಯೇ ಇನ್ನೂ ಕೆಲವೊಮ್ಮೆ ಕೇಡುಗಳಲ್ಲಿಯೂ ನಷ್ಟಗಳಲ್ಲಿಯೂ ಮುಳುಗಿ ಹೋಗುತ್ತದೆ. ಇದು ಇಲ್ಲಿ ಮಾತ್ರವಲ್ಲ, ಇಸ್ರಾಯೇಲರ ಪ್ರಯಾಣದುದ್ದಕ್ಕೂ ದೇವರು ಅವರನ್ನು ಅದ್ಭುತವಾದಂಥ ಮಾರ್ಗದಲ್ಲೇ ಮುನ್ನಡೆಸಿದ್ದು. ಪ್ರತಿನಿತ್ಯವೂ ಕೂಡ ಅವರನ್ನು ವಿಶೇಷವಾದ ತನ್ನ ಕೃಪೆಯಿಂದ ಮನ್ನಾವನ್ನು ಕೊಟ್ಟು ಅವರನ್ನು ಪೋಷಿಸಿ ನಡೆಸಿದರು. ತಿನ್ನುವುದಕ್ಕೆ ಮಾಂಸವನ್ನು ಕೊಟ್ಟರು. ಅವರು ಬಾಯಾರಿದಾಗ ಬಂಡೆಯು ನೀರು ಕೊಡುವಂತೆ ವಿಶೇಷವಾದಂಥ ಮಹತ್ಕಾರ್ಯಗಳನ್ನು ಮಾಡಿದರು. ವಿರೋಧವಾಗಿ ಬಂದಂತಹ ಶತ್ರುಗಳನ್ನು ನಾಶ ಮಾಡುವಂತೆ ಕಾರ್ಯಗಳನ್ನು ಮಾಡಿದರು. ಎದುರಾಗಿ ಬಂದಂತಹ ಯೋರ್ದಾನ್ ನದಿಯ ನೀರು ನಿಂತು ಹೋಗುವಂತೆ, ಯೆರಿಕೋ ಕೋಟೆಯು ಬಿದ್ದು ಹೋಗುವಂತೆ ಅನೇಕ ಅದ್ಭುತ ಕಾರ್ಯಗಳನ್ನು ದೇವರು ಇಸ್ರಾಯೇಲರ ಜೀವಿತದಲ್ಲಿ ಮಾಡಿದರು. ಇದೆಲ್ಲವನ್ನೂ ಕೂಡ ಅವರು ನಂಬಿಕೆಯಿಂದಲೇ ಸ್ವತಂತ್ರಿಸಿಕೊಂಡದ್ದು, ನಂಬಿಕೆಯಿಂದಲೇ ಅನುಭವಿಸಿದ್ದು. ನಂಬಿಕೆ ಇಲ್ಲದವರು ದೇವರು ತೆರೆಯುವಂಥ ಮಾರ್ಗದಲ್ಲಿ ಮುಂದೆ ಸಾಗುವುದಕ್ಕೆ ಸಾಧ್ಯವಾಗುವುದೇ ಇಲ್ಲ. ಆದ್ದರಿಂದ ಈ ದಿವಸದಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನೀವು ದೇವರ ಬಳಿಯಲ್ಲಿ ಅದ್ಭುತವಾದಂಥ ಮಾರ್ಗವು ತೆರೆಯಲ್ಪಡಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇರುವುದಾದರೆ ನಿಮ್ಮಲ್ಲಿರುವಂಥ ನಂಬಿಕೆಯು ಬಲಗೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಿಮ್ಮ ನಂಬಿಕೆಯು ಬಲಹೀನವಾಗಿದ್ದರೆ ದೇವರು ಅದ್ಭುತವಾದ ಮಾರ್ಗವನ್ನು ತೆರೆದರೂ ಕೂಡ ನೀವು ಅದರಲ್ಲಿ ಮುಂದೆ ಹೋಗುವುದಿಲ್ಲ. ಭಯಪಟ್ಟು ಹಿಂಜಾರಿ ದೇವರ ಮೇಲುಗಳನ್ನು, ವಾಗ್ದಾನಗಳನ್ನು ಹೊಂದುವುದರಿಂದ ನಿಮ್ಮ ಜೀವಿತಗಳನ್ನು ವಂಚಿಸಿಕೊಂಡು ಬಿಡುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ತೆರೆಯುವಂಥ ಅದ್ಭುತವಾದಂಥ ಮಾರ್ಗದಲ್ಲಿ ನಾವು ಹಾದು ಹೋಗಿ ಪೂರ್ಣ ಆಶೀರ್ವಾದಗಳನ್ನು, ವಾಗ್ದಾನದ ಸಂಪೂರ್ಣತೆಯನ್ನು ಹೊಂದಬೇಕಂದರೆ ನಮ್ಮಲ್ಲಿರುವಂಥ ನಂಬಿಕೆಯು ದೃಢವಾಗಿರಬೇಕು, ದೇವರ ಮೇಲೆ ಪೂರಾ ಭರವಸೆಯಿಂದಿರಬೇಕೆಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಇಸ್ರಾಯೇಲ್ಗೋಸ್ಕರಪ್ಪ ಕೆಂಪು ಸಮುದ್ರವನ್ನು ವಿಭಾಗಿಸಿ ಮಧ್ಯದಲ್ಲಿ ಒಣನೆಲವನ್ನು ಮಾಡಿದಾಗ ಇಸ್ರಾಯೇಲರಾದರಪ್ಪ ನಂಬಿಕೆಯಿಂದಲೇ ಕೆಂಪು ಸಮುದ್ರವನ್ನು ದಾಟಿದರು. ಆದರೆ ಐಗುಪ್ತ ದೇಶದವರು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರು. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ನೀನು ತೆರೆಯುವಂಥ ಅದ್ಭುತವಾದ ಮಾರ್ಗಗಳಲ್ಲಿ ನಾವು ನಡೆದಪ್ಪ ಮುಂದೆ ಸಾಗಬೇಕಂದ್ರೆ, ಪರಿಪೂರ್ಣತೆಯನ್ನು ಹೊಂದಬೇಕಂದ್ರೆ ನಂಬಿಕೆ ಉಳ್ಳವರಾಗಿ ಜೀವಿಸಬೇಕು. ನಂಬಿಕೆ ಉಳ್ಳವರಾಗಿ ಅಪ್ಪ ಹೆಜ್ಜೆಗಳನ್ನು ಮುಂದೆ ಇಡಬೇಕು. ನೀತಿವಂತನು ನಂಬಿಕೆಯಿಂದಲೇ ಬದುಕೋನೆಂಬುದಾಗಿರುವಂಥ ವಾಗ್ದಾನದ ಪ್ರಕಾರವಾಗಿ ನಾವು ನೋಡುವವರಾಗಲ್ಲಪ್ಪ, ನಂಬುವವರಾಗಿ ಜೀವಿಸಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು ಕರ್ತನೆ, ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತೇನೆ. ಈ ದಿವಸಗಳಲ್ಲಿ ಕರ್ತನೆ, ನೀನಿನ್ನ ಮಕ್ಕಳಿಗೋಸ್ಕರ ವಿಶೇಷವಾದಂಥ ಅದ್ಭುತ ಕಾರ್ಯಗಳನ್ನು ಮಾಡು, ವಿಶೇಷವಾದಂಥ ಮಾರ್ಗಗಳನ್ನು ತೆರೆದು ಕೊಡು ಕರ್ತನೆ. ಯೋಚಿಸಕ್ಕಾಗದಿರುವಂಥ ಮಹತ್ ಕಾರ್ಯಗಳು ಜೀವಿತಗಳಲ್ಲಿ, ಜೀವಿತದ ಮೂಲಕವಾಗಿ ಅಪ್ಪ ಸಂಭವಿಸಲಿ. ನೀನು ಆಶೀರ್ವದಿಸಿ ಅಪ್ಪ, ಘನಪಡಿಸು. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.